ಸೋಷಿಯಲ್ ಡೆಮೋಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾ ಹಮ್ಮಿಕೊಂಡಿರತಕ್ಕಂಥ ಒಂದು ಕೊಣಾಜೆಚ್ಚಲು ಬೃಹತ್ ಪ್ರತಿಭಟನಾ ಸಭೆಯಲ್ಲಿ ನಿಂತಿರತಕ್ಕಂಥ ಎಲ್ಲ ಪಕ್ಷದ ನಾಯಕರುಗಳೇ ನಾಯಕಿಯರೇ ಕಾರ್ಯಕರ್ತರೇ ಹಿತೈಷಿಗಳೇ ನನ್ನ ಆತ್ಮೀಯ ಮಾಧ್ಯಮವಿತ್ತ ಸೋಷಿಯಲ್ ಡೆಮೋಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾ ಕಳೆದ ಹಲವು ದಿನಗಳಿಂದ ಬೋಲಿ ಜನರ ಪರವಾಗಿ ಕೆಲಸವನ್ನ ಮಾಡ್ತಾ ಇದ್ದ ನಾವು ಎಲ್ಲರಿಗೂ ಗೊತ್ತಿರೋ ಗೊತ್ತಿರುವ ಹಾಗೇನೆ ಯಾವಾಗ ಗೋಲಿಯಾರ್ನಲ್ಲಿ ಘಟನೆಗಳು ನಡೆದ ನಂತರ ಪೊಲೀಸ್ ಅಕ್ರಮ ದಾಳಿಗಳು ನಡೆಯಲಿಕ್ಕೆ ಆರಂಭಿಸಿತ್ತು ಅಲ್ಲಿಂದ ಹಿಡಿದು ಈವರೆಗೂ ಕೂಡ ಸೋಷಿಯಲ್ ಡೆಮೋಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾ ಬೋಲಿಯಾರ್ನ ಜನತೆಯೊಂದಿಗಿದೆ ಇಲ್ಲಿನ ಪೊಲೀಸ್ ಇಲಾಖೆ ಮತ್ತು ಸರಕಾರಕ್ಕೆ ನನ್ನ ಭಾಷಣದ ಆರಂಭದಲ್ಲಿ ಹೇಳಿಕ್ಕಿರುವಂತಹದ್ದು ನೀವು ನಿನ್ನೆಯವರೆಗೆ ಅಲ್ಲಿನ ಮುಸಲ್ಮಾನರ ಮನೆಗೆ ಬಾಗಿಲಿಗೆ ಬರಿದು ಮನೆಗೆ ರುಕ್ಕಿ ಅರೆಸ್ಟ್ ಮಾಡುವಂತಹದ್ದು ನಿನ್ನೆಗೆ ನೀವು ಕೊನೆಗೊಳಿಸಬೇಕು ಒಂದು ವೇಳೆ ಒಂದು ವೇಳೆ ಇದೇ ರೀತಿ ನೀವು ಮುಂದುವರಿಯುವುದಾದ್ರೆ ದಕ್ಷಿಣ ಕನ್ನಡ ಜಿಲ್ಲೆಯನ್ನ ಯಾವ ರೀತಿಯಲ್ಲಿ ಜನರನ್ನ ಸೇರಿಸಿಕೊಂಡು ಸ್ತಬ್ಧಗೊಳಿಸಬೇಕು ಅನ್ನೋದು ಅರ್ಥ ಒಂದು ವಿಚಾರ ಇದೆ ಗೋಳಿಯಾರ್ ಘಟನೆ ನಡೆಯಿತು ಕಮಿಷನರ್ ಅವರು ಪತ್ರಿಕಾಗೋಷ್ಠಿಯನ್ನ ಕರೆದು ಮಾಧ್ಯಮದ ಮುಖಾಂತರ ಬಹಿರಂಗಗೊಳಿಸಿತು ಈ ಘಟನೆಯಿಂದ ಯಾರು ಇದ್ದದ್ದು ಯಾಕಾಗಿ ಘಟನೆ ನಡೆಯಿತು ಅಂತ ಹೇಳಿ ಕಮಿಷನರ್ ಅವರು ಸ್ಪಷ್ಟವಾಗಿ ಹೇಳಿದ್ರು ಈ ಘಟನೆ ಹೇಳಲಿಕ್ಕೆ ಕಾರಣ ಬಿಜೆಪಿ ಮತ್ತು ಸಂಘ ಪರಿವಾರದವರು ವಿಜಯೋತ್ಸವದಲ್ಲಿ ಅವರು ಅಲ್ಲಿ ಪ್ರಚೋದನೆ ಮಾಡಿದ್ದಾಗಿದೆ ಇದಕ್ಕೆ ಕಾರಣ ಅಂತ ಹೇಳಿ ಮುಕ್ತವಾಗಿ ಮಾಧ್ಯಮದವರ ಪ್ರಶ್ನೆಗೆ ಅವರು ಉತ್ತರವನ್ನು ನೀಡಿದ್ರು ನಮಗೆ ಕಮಿಷನರ್ ಅವರಲ್ಲಿ ಕೇಳುವಂತಹದ್ದು ಅಷ್ಟು ಸ್ಪಷ್ಟವಾಗಿ ನೀವು ಮಾಧ್ಯಮದ ಮುಂದೆ ಉತ್ತರ ನೀಡಿದವರು ಮುಸಲ್ಮಾನರ ಮನೆಗೆ ದಾಳಿ ನಡೆಸಲಿಕ್ಕೆ ಹಾಕಿದವರು ಯಾರು ಅಂತ ಹೇಳಿ ಮತ್ತೊಮ್ಮೆ ಪತ್ರಿಕಾಗೋಷ್ಠಿಯನ್ನು ಯಾಕಂತ ಹೇಳಿದ್ರೆ ಕರ್ನಾಟಕದಲ್ಲಿ ಸಿದ್ದರಾಮಯ್ಯ ಸರ್ಕಾರ ಬಂದ ನಂತರ ಹಲವು ಘಟನೆಗಳು ನಡೆದಿದೆ ಈ ಹಲವು ಘಟನೆಗಳಲ್ಲಿ ಕೂಡ ಇಲ್ಲಿ ಮುಸಲ್ಮಾನರಿಗೆ ಅನ್ಯಾಯವನ್ನ ಮಾಡಿತ್ತು ಮಾತ್ರವಾಗಿದೆ ನಮಗೆ ಕಾಣಲಿಕ್ಕೆ ಸಾಧ್ಯವಾಗಿರುವಂತಹದ್ದು ಅನ್ನುವಂತಹ ಒಬ್ಬ ಪುಟಿ ರೌಡಿಯನ್ನ ಒಬ್ಬ ಕೊಲೆಗಾರನನ್ನ ಇವರು ಆರಂಭದಲ್ಲಿ ಬಂಧಿಸಿದ್ರು ಬಂಧಿಸಿದ ನಂತರ ಕೋರ್ಟ್ ಈತನನ್ನ ಬಂಧಿಸಲಿಕ್ಕೆ ನಮ್ಮಲ್ಲಿ ಕಾರಣ ಇಲ್ಲ ಅಂತ ಹೇಳಿ ಆ ಪುಟಬಸ್ಸಿಯನ್ನ ಅವರು ಬಿಡುಗಡೆ ಮಾಡಿದ್ರು ಆ ನಂತರ ಪ್ರಭಾಕರ್ ವರ್ತ ಪ್ರಕರಣ ನಡೆಯಿತು ಮಹಿಳಾ ಮುಸ್ಲಿಂ ಮಹಿಳೆಯರ ಬಗ್ಗೆ ಅತಿ ತುಚ್ಛವಾಗಿ ಅವರು ಮಾತನಾಡಿದ್ರು ಅತಿ ತುಚ್ಚವಾಗಿ ಮಾತನಾಡಿದ್ರು ಸಿದ್ದರಾಮಯ್ಯರವರೇ ಮಂಡ್ಯದಲ್ಲಿ ನಿಮ್ಮ ಸೋಲಿಗೆ ಕಾರಣ ಪ್ರಭಾಕರ್ ಭಟ್ರು ನೀವು ಅರೆಸ್ಟ್ ಮಾಡದೆ ಇರುವ ಕಾರಣಕ್ಕಾಗಿ ಮುಸ್ಲಿಂ ಮಹಿಳೆಯರ ಬಗ್ಗೆ ಅತಿ ತುಚ್ಛವಾಗಿ ಮಾತಾಡಿದಂತ ಪ್ರಭಾಕರ್ ನೀವು ಪ್ರಭಾಕರ್ ಭಟ್ರು ನೀವು ಬಂಧಿಸಿದ್ರೆ ಮಂಡ್ಯದಲ್ಲಿ ನಿಮ್ಮ ಏನು ಕುಮಾರಸ್ವಾಮಿ ಅವರು ಜನತ ಇರಲಿಲ್ಲ ಅನ್ನೋದನ್ನು ನೀವು ಅರ್ಥ ಮಾಡಿಕೊಡಬೇಕು ಅಲ್ಲಿಯೂ ಕೂಡ ತಾರತಮ್ಯವನ್ನು ಮಾಡಿದ್ರು ಮೂರನೇ ಬಾರಿ ತಾರತಮ್ಯವನ್ನು ಮಾಡಿದ್ರು ಇಲ್ಲಿ ಮಂದಿರ ಉದ್ಘಾಟನೆಯ ಬಾಬರಿ ಮಸ್ಜಿದ್ ಪರವಾಗಿ ಸ್ಟಾಂಟಸ್ ಹಾಕಿದಾಗ ಅವರ ಮನೆಗಳಿಗೆ ದಾಳಿ ಮಾಡಿದ್ರು ಹಲವಾರು ಯುವಕರನ್ನ ರಾಜ್ಯದ ಹಲವಾರು ಹಲವು ಕಲೆಗಳಲ್ಲಿ ಬಂಧಿಸಿ ಜೈಲಿಗೆ ಹತ್ತಿದ್ರು ಆ ನಂತರ ಹೋರಾಟ ವಿಶ್ವ ಅತ್ಯಂತ ವ್ಯಾಪಕಗೊಂಡಿತ್ತು ಅಮೆರಿಕದ ವೈಟ್ ಹೌಸ್ ನೇತೃತ್ವ ಕೂಡ ಹೋರಾಟ ನಡೆಯಿತು ಆವಾಗ ಇಲ್ಲಿನ ಮುಸಲ್ಮಾನರು ಪ್ಯಾಲೆಸ್ತೀನ್ ಪರವಾಗಿ ಹೋರಾಟಕ್ಕಿಳಿದಾಗ ಸಿದ್ದರಾಮಯ್ಯರವರ ಕಾಂಗ್ರೆಸ್ ಸರ್ಕಾರ ಅದನ್ನು ಸಹಿಸಲಿಲ್ಲ ನಾನು ಹಿಂದರ ಪರ ಇದ್ದೇನೆ ನಾವು ಮುಸಲ್ಮಾನರ ಪರ ಇದ್ದೇವೆ ಅಂತ ಹೇಳಿ ಕೋಲಾರದಲ್ಲಿ ಚುನಾವಣೆಯ ಭಾಷಣದಲ್ಲಿ ಭಾಷಣವನ್ನು ಮಾಡ್ತಾರೆ ಅಂತಹ ಭಾಷಣಕಾರರಂತಹ ಸಿದ್ದರಾಮಯ್ಯರವರ ಸರ್ಕಾರದಲ್ಲಿ ಪಲಸ್ತೀನ್ ಪರವಾದಂತಹ ಹೋರಾಟವನ್ನು ಮಾಡುವುದನ್ನು ಅವರು ಸಹಿಸುವುದಿಲ್ಲ ಎಲ್ಲಿಯವರೆಗೆ ಇವರು ಸಂಘ ಪರಿವಾರ ಉದಾಹರಣೆಗಳಾಗಿವೆ ಇನ್ನು ಚುನಾವಣೆ ತೆಗೆದುಕೊಳ್ಳೋಣ ದಕ್ಷಿಣ ಕನ್ನಡ ಚುನಾವಣೆ ನಡೆಯಿತು ದಕ್ಷಿಣ ಕನ್ನಡ ಚುನಾವಣೆಯಲ್ಲಿ ಬಿಜೆಪಿಯನ್ನು ಸೋಲಿಸಬೇಕು ಅಂತ ಹೇಳಿ ಮುಸ್ಲಿಂ ಸಮುದಾಯದ ಪ್ರತಿಯೊಬ್ಬರು ಕೂಡ ಕಾಂಗ್ರೆಸ್ ಪರವಾಗಿ ಕೆಲಸವನ್ನು ಮಾಡಿದ್ರು ಹಾಕಿದ್ರು ಆ ಸಂದರ್ಭದಲ್ಲಿ ಹಿಂದೂಗಳ ಅನ್ನು ಪಡೆಯಲಿಕ್ಕೆ ಏನಾದರೂ ಸ್ಟ್ರಾಟಜಿಯನ್ನು ಮಾಡಿ ಅಂತೇಳಿ ನಾವು ಅವರಲ್ಲಿ ಇವರೇನ್ ಮಾಡಿದ್ರು ಇಲ್ಲಿಗೆ ಭಾಷಣಕ್ಕೆ ಕರೆಯಲಿಲ್ಲ ಇಲ್ಲಿಗೆ ಪ್ರಚಾರಕ್ಕೆ ಕರೆಯಲಿಲ್ಲ ಕಾಂಗ್ರೆಸ್ನ ಬಹುಮುಖ್ಯ ನಾಯಕರುಗಳನ್ನ ಸಿಎಂ ಅನ್ನೋರಾಗ್ಲಿ ಉಪ ಮುಖ್ಯಮಂತ್ರಿಯನ್ನಾಗ್ಲಿ ಇಲ್ಲಿಗೆ ಬರಲಿಕ್ಕೆ ಇಲ್ಲಿಯ ಶಾಸಕರು ಬಿಡ್ಲಿಲ್ಲ ಕಾರಣ ಏನಂತ ಹೇಳಿದ್ರೆ ಸಂಘ ಪರಿವಾರದ ಭಯವಾಗಿದೆ ಇವರಿಂದ ಕಾಡ್ತಾ ಇರುವಂತಹದ್ದು ಇಷ್ಟೊಂದು ಅಧಿಪತನಕ್ಕೆ ಇಳಿದಾಗಿದೆ ಇವರ ಆಡಳಿತ ನಡೆಸ್ತಾ ಇರುವಂತಹದ್ದು ಕಮಿಷನರ್ ಅವರು ಕಮಿಷ್ನರ್ ಅವರು ಇಷ್ಟೊಂದು ಉತ್ಸುಕತೆ ಇಲ್ಲಿ ತೋರಿಸ್ತಾ ಇದ್ದಾರೆ ನನಗೆ ದಕ್ಷಿಣ ಕನ್ನಡ ಪೊಲೀಸ್ ಇಲಾಖೆಯಲ್ಲಿ ಕೇಳಿ ಕೇಳುವಂತಹದ್ದು ಈ ಹಿಂದೆ ಕೂಡ ನಾವು ಕೇಳಿದೆವು ನಿನ್ನೆ ಪ್ರೆಸ್ ಮೀಟ್ ಅಲ್ಲಿ ಕೂಡ ನಾವು ಕೇಳಿದೆವು ಕಮಿಷನರ್ ಅವರು ನಮ್ಮ ಹೇಳಿಕೆಗೆ ಸ್ಪಷ್ಟತೆ ಕೊಡ್ಬೇಕು ಅಂತ ಹೇಳಿ ನಮಗೊಂದು ನೋಟಿಸ್ ಅನ್ನ ಮಾಡಿದ್ದಾರೆ ನಾವು ಮುಕ್ತವಾಗಿ ನಿಮ್ಮ ನೋಟೀಸಿಗೆ ಈ ವೇದಿಕೆಯಲ್ಲಿ ಉತ್ತರಿಸಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೇನೆ ನೀವು ಗೋಲಿಯಾರ್ ಘಟನೆಯಲ್ಲಿ ಪೊಲೀಸ್ ಇಲಾಖೆ ಯಡವಿಧ ಕಾರಣಕ್ಕಾಗಿ ಆಗಿದೆ ಸೋಷಿಯಲ್ ಡೆಮಾಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾ ನಿನ್ನೆ ಪತ್ರಿಕಾಗೋಷ್ಠಿಯನ್ನ ಕರೆತಿರ ಈ ಪ್ರತಿಭಟನೆ ನಡೆಸ್ತಾ ಇರುವಂತಕ್ಕಂಥದ್ದು ನಮ್ಮ ಹೇಳಿಕೆಗಳಲ್ಲಿ ನಾವು ಈಗಲೂ ಕೂಡ ಕಟ್ಟಿಬ್ದೇವೆ ಯಾಕಂತ ಹೇಳಿದ್ರೆ ನಿಮ್ಮ ಕೋಲರ್ ಪಟ್ಟಿ ಹೇಳಿದಂತ ಹರೀಶ್ ಪೂಜಾ ನಿಮಗೆ ಬಂಧಿಸಲಿಕ್ಕೆ ತಮ್ಮಿಲ್ಲ ಒಬ್ಬ ಬಿಜೆಪಿಯ ಗೂಂಡ ನಾಯಕ ಇದೇ ಕ್ಷೇತ್ರದಲ್ಲಿ ನಿಂತು ಸ್ಪೀಕರ್ನ ವಿರುದ್ಧವಾಗಿ ಭಾಷಣವನ್ನು ಬಿಗಿದಲ್ವಾ ಆತನ ಮೇಲೆ ಕ್ಯಾಶ್ ದಾಖಲಿಸಲಿಕ್ಕೆ ಆತನ ಮನೆಗೆ ಪೊಲೀಸರ ಕಲಿಸಲಿಕ್ಕೆ ಯು ಟಿ ಅವರಿಗೆ ಯಾಕೆ ಸಾಧ್ಯವಾಗಲಿಲ್ಲ ಮುಸ್ಲಿಮರ ಕಳಿಸ್ತಾ ಇದ್ದೀರಿ ಪ್ರತಿ ನಿನ್ನೆ ನಿನ್ನೆ ಕುಲಾಲ್ ಮಂದಿರ ಬೆಳ್ತಂಗಡಿಯ ಗುರುಮಾನಕಿರೆಯಲ್ಲಿರುವಂತ ಕುಲಾಲ್ ಮಂದಿರದಲ್ಲಿ ಪೊಲೀಸರಂದು ಸಭೆ ನಡೆಸಿದ್ದಾರೆ ಏನ್ ಗೊತ್ತುಂಟ ಯಾವಾಗ ಇವರು ಹರೀಶ್ ಪುಣ್ಯನ ಮನೆಗೆ ಹೋದ್ರು ಅವತ್ತು ಬಿಜೆಪಿಯ ಕಾರ್ಯಕರ್ತರು ಪ್ರತಿಭಟನೆಯನ್ನು ಮಾಡಿದ್ರು ಬೆಳಗಿ ಅವರ ನಿವಾಸದ ಮುಂದೆ ಅವರ ಮೇಲೆ ಸುಮಾರು ಎಂಬತ್ತಕ್ಕಿಂತ ಹೆಚ್ಚು ಬಿಜೆಪಿ ಕಾರ್ಯಕರ್ತರ ಮೇಲೆ ಕೇಸು ದಾಖಲಾಗಿದೆ ಇಲ್ಲಿವತ್ತು ಕೇಸು ದಾಖಲಿಸಿದವರ ಮನೆಗೆ ನುಗ್ಗಿ ಮನೆಗೆ ಬಾಗಿಲನ್ನು ಬರೆದು ಅವರನ್ನ ಮನೆಯ ಕಿಚನ್ ವರೆಗೂ ಕೂಡ ಹೋಗಿ ತೋರಿಸಿಕೊಂಡು ಬರುವಂತ ಇದೇ ಪೊಲೀಸ್ ಇಲಾಖೆಗೆ ಬಿಜೆಪಿಯ ಕಾರ್ಯಕರ್ತರನ್ನ ಅವರು ನಿಗದಿಪಡಿಸಿದಂತಹ ಸ್ಥಳದಲ್ಲಿ ಹೋಗಿ ಭಯದಿಂದ ನಡುಗುತ್ತಾ ಅವರಿಗೆ ನೋಟಿಸ್ ಕೊಡುವಂತ ಒಂದು ಪರಿಸ್ಥಿತಿ ಇದೆ ನಾನು ಕೇಳುವಂತಹದ್ದು ಇಲ್ಲಿ ಹೋಳಿಯರ್ನ ಮುಸ್ಲಿಮರ ಮೇಲೆ ತೋರಿಸಿದಂತಹ ದರ್ಪಿಯರ್ನ ಮುಸ್ಲಿಮರಿಗೆ ಮಾಡಿದಂತಹ ದೌರ್ಜನ್ಯ ಬಿಜೆಪಿಯ ಕಾರ್ಯಕರ್ತರ ಮೇಲೆ ಮಾಡಲಿಕ್ಕೆ ನಿಮ್ಗೆ ಯಾಕೆ ತಮಿಳುನಾಡು ರನ್ ನೀವು ಕುಳಾಲಿನ ಆ ಮಂದಿರಕ್ಕೆ ಕೆರೆದು ಅಲ್ಲಿ ನೀವು ನೋಟಿಸ್ ಕೊಡುವಂತಹ ಪರಿಸ್ಥಿತಿಗೆ ನಿಮ್ಮನ್ನ ಕೊಂಡಿದವರು ಯಾರು ಅಂತ ಹೇಳಿ ದಕ್ಷಿಣ ಕನ್ನಡ ಜಿಲ್ಲೆಯ ಪೊಲೀಸ್ ಇಲಾಖೆ ಇರಬೇಕು ಯಾಕಂತ ಹೇಳಿದ್ರೆ ಬಂಧಿಸಲಿಕ್ಕೆ ಹೋದಾಗ ಬಂಧಿಸಲಿಕ್ಕೆ ಹೋದಾಗ ಪರಮೇಶ್ವರ್ ಅವರಿಗೆ ದಕ್ಷಿಣ ಕನ್ನಡ ಜಿಲ್ಲೆಯ ಯಾವ ಕಾಂಗ್ರೆಸ್ ಹೆಚ್ಚು ಬಾರಿ ಕಾಲ್ ಮಾಡಿದ್ದು ಅಂತ ಹೇಳಿದನ್ನ ಬಹಿರಂಗ ಪಡಿಸಬೇಕು ಅದು ಪುತ್ತೂರಿನ ಅಶೋಕ್ ರೈಯೇ ಅಥವಾ ಉಳ್ಳಾಳ ಕ್ಷೇತ್ರದ ಯುಟಿ ಖಾದರ್ ಅವರ ಇನ್ನೊಂದು ಯುಟಿ ಖಾದರ್ ಅವರೇ ನೀವು ಅಂದುಕೊಳ್ಬೇಡಿ ಯಾವಾಗಲೂ ಕೂಡ ಈ ಸಮುದಾಯ ನಿಮ್ಮೊಂದಿಗೆ ಇರ್ತದೆ ಅಂತ ಹೇಳಿ ಹೇಳಿಕೊಂಡು ನಿಮ್ಮ ತಂದೆಯವರು ಮಾಡಿದಂತ ಯಾವುದೋ ಒಂದು ಒಳ್ಳೆಯ ಗುಣಕ್ಕೆ ಈ ಕ್ಷೇತ್ರದ ಜನಗಳು ನಿಮ್ಮೊಂದಿಗಿದ್ದಾರೆ ಇಲ್ಲಿನ ಮತದಾರರು ನಿಮ್ಮೊಂದಿಗಿದ್ದಾರೆ ಬಿಜೆಪಿ ಬರದೇ ಇರಲಿ ಅಂತೇಳಿ ನಿಮ್ಮ ಜೊತೆಗೆ ನಿಂತಿದ್ದಾರೆ ನಾವು ಇಲ್ಲಿನ ಜನತೆಯೊಂದಿಗೆ ಹೇಳಿಕೊಂಡ್ ರಿಯಾಜ್ ಪರಂಗಿ ಪರಂಗಿಪರನ್ನ ಆರಿಸಿ ಕಳುಹಿಸಿ ನಿಮಗೆ ಬೇಕಾಗಿ ಅವರು ವಿಧಾನಸೌಧದಲ್ಲಿ ಧ್ವನಿ ಹಾಕ್ತಾರೆ ನಿಮಗೆ ಬೇಕಾದ ಅವರು ಮಾತನಾಡುತ್ತಾರೆ ಮತದಾರರಲ್ಲಿ ಕೇಳಿಕೊಂಡವು ಆದ್ರೂ ಕೂಡ ಯೂಟಿಕ್ಕಾದ್ರೆ ನಿಮಗೆ ಈ ಮತದಾರರು ಓಟನ್ನ ಹಾಕಿದ್ರು ಆದ್ರೆ ನೀವೇನ್ ಮಾಡಿದ್ದೀರಿ ಕಳೆದ ಬಾರಿ ಉಳ್ಳಾಳದ ಸಂದರ್ಭದಲ್ಲೂ ಕೂಡ ನೀವು ಮನೆ ಮನೆಗೆ ರೂಪಿಸಿದ್ರಿ ನೀವು ಇಲ್ಲ ಅಂತ ಹೇಳಿ ನಿಮ್ಮ ಪತ್ರಿಕಾಗೋಷ್ಠಿಯಲ್ಲಿ ನಮಗೆ ಸ್ಪಷ್ಟವಾಗಿ ಗೊತ್ತಾಗಿದೆ ನೀವು ಮುಸ್ಲಿಂ ಯುವಕರ ಮನೆಗಳಿಗೆ ಹೆಸರನ್ನ ಪಟ್ಟಿ ಮಾಡಿಸಿಕೊಂಡು ಕಳಿಸ್ತಾ ಇರುವುದು ಯು ಟಿ ಅವರ ನೇತೃತ್ವದ ಎನ್ನುವುದಕ್ಕೆ ನಮಗೆ ನಿಮ್ಮ ಎಸ್ಡಿಪಿಐ ಡಿ ಪಿ ಐ ಬಹಳ ಮುಕ್ತವಾಗಿ ಹೇಳ್ತಾ ಇರುವಂತಹದ್ದು ನಮ್ಮ ನಮ್ಮೊಂದಿಗಿದ್ದಾರೆ ದಕ್ಷಿಣ ಕನ್ನಡ ಜಿಲ್ಲೆಯ ಮುಸ್ಲಿಮರು ನಮ್ಮೊಂದಿಗಿದ್ದಾರೆ ನೀವು ಅಂದುಕೊಂಡಿರಬಹುದು ಅಶೋಕ್ ಕಿನಾರ ಎನ್ನುವಂತಹ ಒಬ್ಬ ವ್ಯಕ್ತಿ ಕಾಂಗ್ರೆಸ್ ವಿರುದ್ಧವಾಗಿ ಮಾತನಾಡಿದಾಗ ಒಂದು ನೋಟಿಸ್ ಹೋದ್ರೆ ಹಾಕಿದ್ದವರು ಮೌನಕ್ಕೆ ಶರಣಬಹುದು ಅಂತ ಹೇಳಿ ನಿಮ್ಮ ಚೇಲಗಳಾಗಿ ನಿಮ್ಮ ಕಾಲಡಿಯಲ್ಲಿ ಬದುಕ್ತಾ ಇರುವಂತಹ ಕೆಲವರನ್ನ ನೀವು ನೋಡಿರಬಹುದು ಆದ್ರೆ ದಕ್ಷಿಣ ಕನ್ನಡ ಜಿಲ್ಲೆಯ ಎಲ್ಲಾ ಮುಸಲ್ಮಾನರು ಎಲ್ಲಾ ಮುಸ್ಲಿಂ ನಾಯಕರು ಅಂತವರೇ ಅಂತ ಹೇಳಿ ನೀವು ಅಂದುಕೊಳ್ಬಾರ್ದು ಯಾಕಂತ ಹೇಳಿದ್ರೆ ಸೋಷಿಯಲ್ ಪಾರ್ಟಿ ಆಫ್ ಇಂಡಿಯಾ ಹಿಂದೆ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಒಂದು ಹೇಳಿಕೆಯನ್ನು ಕೊಟ್ಟದ್ದು ನಾವು ಕೊಡಾಜ ಚಲವನ್ನು ಮಾಡ್ತಾ ಇದ್ದೇವೆ ಅಂತ ಹೇಳಿ ಅದರ ಬದಲಾಗಿ ಎಲ್ಲಿಯಾದ್ರೂ ನಮ್ಮ ಕಾರ್ಯಕರ್ತರನ್ನ ಇಲ್ಲಿರುವಂತ ಮುಸಲ್ಮಾನರ ಮನವನಿಗೆ ಕಳುಹಿಸಿದ್ರೆ ಇಲ್ಲಿ ಒಂದು ಪೊಲೀಸ್ ಸ್ಟೇಷನ್ ಮುಂಭಾಗದಲ್ಲಿ ಇಲ್ಲಿ ಅಡುಗಾಡ್ಲಿಕ್ಕೆ ಸ್ಥಳ ಇರ್ತಿರಲಿಲ್ಲ ಅನ್ನೋದನ್ನು ನಾವು ಹೇಳಿಕೆ ಬರ್ತಾ ಇದ್ದೇವೆ ಕಮಿಷನರ್ ಅವರೇ ನೀವು ನಮ್ಮ ಪರವಾಗಿರಿ ಅಂತ ನಾವು ಹೇಳುವುದಿಲ್ಲ ನೀವು ನೀವು ನಮ್ಮವರನ್ನ ಬಂಧಿಸಬೇಡಿ ಅಂತ ಕೂಡ ನಾವು ಹೇಳುದಿಲ್ಲ ನಾವು ಹೇಳ್ತಾ ಇರುವಂತಹದ್ದು ನೀವು ಅಕ್ರಮವಾಗಿ ಬಂಧಿಸಬೇಡಿ ನೀವು ನ್ಯಾಯದ ಪರವಾಗಿರಿ ನಿಮ್ಮ ನಿಮ್ಮ ಏನು ಕಮಿಷನರ್ ಕೇಳ್ತಿನವರೆಗೆ ಬಂದು ಇನ್ನೂ ಹೆಚ್ಚು ಜನರನ್ನ ಶಕ್ತಿಯನ್ನ ಕೂಡಿಸಿಕೊಂಡು ಇದಕ್ಕಿಂತಲೂ ಶಕ್ತವಾದಂತಹ ಹೋರಾಟವನ್ನು ಮಾಡಲಿಕ್ಕೆ ನಮಗೆ ನೀವು ಪ್ರೇರೇಪಿಸಬೇಡಿ ಎನ್ನುವುದಾಗಿದೆ ಕಮಿಷನರ್ ಅವರಿಗೆ ಇನ್ನು ನಮ್ಮ ನಾಯಕರಿಗೆ ಬರುವಂತಹ ನಿಮ್ಮ ನೋಟೀಸುಗಳು ನಮ್ಮ ನಾಯಕರಿಗೆ ಬರುವಂತ ನೋಟಿಸ್ಗಳು ಆ ನೋಟಿಸ್ಗಳಿಂದ ನಮ್ಮನ್ನ ಎಲ್ಲಷ್ಟು ಕೂಡ ಅಲುಗಾಯಿಸಲಿಕ್ಕೆ ಸಾಧ್ಯವಿಲ್ಲ ಇದ್ದೇವೆ ಇಲ್ಲಿನ ಜನತೆ ಇಲ್ಲಿ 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 ಕೂಡಿರುವಂತಹ ಜನತೆಯ ಭಾಗವಾಗಿ ಮಾಧ್ಯಮದ ಮೂಲಕ ನಾವು ಸರ್ಕಾರ ಕೇಳ್ತಾ ಇರುವಂತಹದ್ದು ನಮ್ಮ ಔತಾರ್ಯದಿಂದ ನೀವು ಅಧಿಕಾರದಲ್ಲಿದ್ದೀರಿ ನೀವು ಇವತ್ತು ಅಧಿಕಾರ ನಡೆಸ್ತಾ ಇದ್ದೀರಿ ನಿಮಗೆ ಇಲ್ಲಿ ಸಂವಿಧಾನಾತ್ಮಕವಾಗಿ ಕಾನೂನಾತ್ಮಕವಾಗಿ ಪ್ರಜಾಪ್ರಭುತ್ವವಾಗಿ ನೀವು ಅಧಿಕಾರವನ್ನು ಚಲಾಯಿಸಿ ಅದು ಬಿಟ್ಟು ಸಂಘ ಪರಿವಾರದ ಸಂಗರಿ ಕೇಂದ್ರಕ್ಕೆ ಬೇಕಾಗಿ ದೇಶ ವಾಪಸ್ ಬೇಕಾಗಿ ನೀವು ಆಡಳಿತವನ್ನು ನಡೆಸುವುದಾದ್ರೆ ಅದಕ್ಕೆ ನಾವು ಮುಂದೆ ಬರುವಂತಹ ಚುನಾವಣೆಗಳಲ್ಲಿ ನಾವು ಇನ್ನೊಂದು ಕಮಿಷನರ್ಬೇಕು ಇದೊಂದು ಮೊನ್ನೆ ಹರೀಶ್ ಪೂಂಜಾ ಎನ್ನುವಂತ ಒಬ್ಬ ರೌಡಿ ಶಾಸಕ ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ ಮುಸಲ್ಮಾನರ ಮಸೀದಿಯ ಒಳಗೆ ಆಯುಧ ಸಹಕರಣ ಇದೆ ಅಂತ ಹೇಳಿ ರಾಜ್ಯ ಸರ್ಕಾರ ಬೇಕಿದ್ರೆ ತನಿಖೆ ಆದೇಶಿಸಲಿ ರಾಜ್ಯ ಆದೇಶ್ವಿ ಅಂತ ಹೇಳಿ ಬದಲಾಗಿ ಇಂತ ಒಂದು ಉದ್ರೇಕಾರಿ ಹೇಳಿಕೆ ನೀಡಿದಂತ ಇಂತ ಒಂದು ದ್ವೇಷ ಬಿತ್ತುವಂತ ಹೇಳಿಕೆಯನ್ನು ನೀಡಿದಂತ ಹರೀಶ್ ಪೂಂಜಾಯಿನ ಮೇಲೆ ಕೇಸು ದಾಖಲಿಸುವಂತಹ ತಾಕತ್ತು ಇಲ್ಲಿನ ಕಮಿಷನರ್ ಅವರಿಗೆ ಇದೆಯಾ ಅನ್ನೋದನ್ನು ನಾವು ಮಾಡಲಿಕ್ಕೆ ಇಷ್ಟಪಡ್ತಾ ಇದ್ದೇವೆ ಒಂದು ವೇಳೆ ಒಂದು ವೇಳೆ ಮಸೀದಿಗೆ ಒಳಗಡೆ ಎಲ್ಲಿಯಾದ್ರೂ ಎಲ್ಲಿಯಾದ್ರೂ ಆಯುಧ ಶಾಖರಣಗಳು ಇದ್ದಿದ್ರೆ ಬಾಬರಿ ಮಸ್ಜಿದ್ ಉರುಳುತ್ತಾ ಇರಲಿಲ್ಲ ಅನ್ನೋದನ್ನ ಇಲ್ಲಿ ನೀವು ಅರ್ಥ ಮಾಡಿಕೊಳ್ಬೇಕು ಒಂದು ವೇಳೆ ಆಯುಧ ಶಾಖರಣಗಳು ಇರ್ತಿದ್ರೆ ಮನಲ್ಲಿ ಮಸೀದಿಯ ಬಳಿಗೆ ಶರಣ್ ಪಂಪ ಬರ್ತಾ ಇರಲಿಲ್ಲ ಅನ್ನೋದನ್ನ ನಾವು ನಮ್ಮ ಮಸೀದಿಗಳನ್ನ ಶಾಂತಿಯ ಸಂಕೇತವಾಗಿ ನಿರ್ವಹಿಸಿ ಕೊಡುತ್ತೇವೆ ಇಲ್ಲಿರುವಂತಹ ಮಸೀದಿಗಳು ಕೊರೋನಾ ಸಂದರ್ಭದಲ್ಲಿ ಕಾರ್ಯವನ್ನು ನಿರ್ವಹಿಸಿದೆ ಅಸಿತವರಿಗೆ ಊಟವನ್ನು ನೀಡಿದೆ ಮಳೆ ಮಳೆ ಅತಿಯಾದಂತಹ ಮಳೆಗಳು ಬಂದಾಗ ನೆರೆಗಳು ಬಂದಾಗ ಸುನಾಮಿಗಳು ಬಂದಾಗ ಜನರಿಗೆ ನೆರವಲ್ಲಿ ನೀಡಿದಂತಹದ್ದಾಗಿದೆ ಮಸೀದಿಗಳು ಅಂತಹ ಮಸೀದಿಗಳ ಮೇಲೆ ಅಪವಾದಗಳನ್ನು ಹೇಳಿಕೊಂಡು ಬರುವ ಮೇಲೆ ಸೂಕ್ತವಾದಂತಹ ಇದ್ದೇವೆ ಪ್ರತಿಯೊಂದು ಪ್ರತಿಯೊಂದು ದಿನದಲ್ಲಿ ಕಣ್ಣೀರಿನೊಂದಿಗೆ ಸೋಷಿಯಲ್ ಡೆಮೋಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾ ಶಕ್ತವಾಗಿ ನಿಲ್ಲಲಿಕ್ಕಿದೆ ಪ್ರತಿಯೊಂದು ತಾಯಿಯ ಕಣ್ಣೀರನ್ನು ವಹಿಸಲಿಕ್ಕೆ ನಮ್ಮ ಕಾರ್ಯಕರ್ತರು ಅಲ್ಲಿ ಕಟ್ಟಿಬದ್ಧರಾಗಿದ್ದಾರೆ ಅಂತ ಹೇಳಿಕೊಳ್ಳುತ್ತಾ ನನ್ನ ಮಾತಿಗೆ ನಾನು ವಿರಾಮವನ್ನು ಆಗ್ತಾ ಇದ್ದೀನಿ ಅದೇ ರೀತಿ ಅದೇ ರೀತಿ ಮುಂದುವರಿದ್ರೆ ಮುಂದುವರಿದ್ರೆ ಇದು ಈ ಬಂಧನ ಮುಂದುವರಿದ್ರೆ ಮನೆಗಳಿಗೆ ದಾಳಿ ಮುಂದುವರಿದ್ರೆ ನೀವು ಕಮಿಷನರ್ ಆಫೀಸ್ ಕಚೇರಿ ಕಾಟನಿದೆ ಅದರ ಒಳಗೆ ಹೋಗ್ಲಿಕ್ಕೆ ಸಾಧ್ಯವಿಲ್ಲ ಆ ರೀತಿಯಾಗಿ ಮಂಗಳೂರನ್ನು ನಾವು ಸ್ತಬ್ಧಗೊಳಿಸ್ತೇವೆ ಹಾಗಾಗಿ ಬಂದವನ್ನ ನಿಲ್ಲಿಸಬೇಕು